Akashvani Hassan.
Indiana ಆಸ್ಪತ್ರೆ ಆರೋಗ್ಯವಾಣಿ.
ಆರೋಗ್ಯ ಜೋಪಾನದ ಸಂಗತಿಗಳನ್ನು ತಿಳಿಸುವ ಸರಣಿ ಕಾರ್ಯಕ್ರಮ.
ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಇಂಡಿಯಾನಾ ಆಸ್ಪತ್ರೆ, ಆರ್ಸಿ ರಸ್ತೆ, ಹಾಸನ.
ಇಂಡಿಯಾನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಹಾರ್ಟ್ ಸೆಂಟರ್ ಹಾಸನ. ನಮ್ಮಲ್ಲಿ ಲಭ್ಯವಿರುವ ಸೌಲಭ್ಯಗಳು: ಹೊರರೋಗಿ ಚಿಕಿತ್ಸಾ ಸೌಲಭ್ಯ, ತುರ್ತು ಚಿಕಿತ್ಸಾ ಸೌಲಭ್ಯ, ಹೃದಯಾಘಾತ ಚಿಕಿತ್ಸಾ ವಿಭಾಗ, ಶಸ್ತ್ರಚಿಕಿತ್ಸಾ ಘಟಕ, ಸ್ತ್ರೀ ಮತ್ತು ಪ್ರಸೂತಿ ವಿಭಾಗ, ಕೀಲು ಮತ್ತು ಮೂಳೆ ಚಿಕಿತ್ಸಾ ಸೌಲಭ್ಯ, ಸುಸಜ್ಜಿತ ತೀವ್ರ ನಿಗಾ ಘಟಕ, ಅಲ್ಟ್ರಾಸೌಂಡ್ ಡಾಪ್ಲರ್ ಮತ್ತು ಎಕ್ಸ್ರೇ ಸೌಲಭ್ಯ, 24 ಗಂಟೆ ಫಾರ್ಮಸಿ ಮತ್ತು ಲ್ಯಾಬೊರೇಟರಿ ಸೌಲಭ್ಯ, ಉತ್ತಮ ಪಾರ್ಕಿಂಗ್, ಕ್ಯಾಂಟೀನ್ ಮತ್ತು ವಾರ್ಡ್ ಸೌಲಭ್ಯ ಲಭ್ಯವಿದೆ. ಗುಣಮಟ್ಟದ ಚಿಕಿತ್ಸೆಗಾಗಿ ಇಂದೇ ಭೇಟಿ ನೀಡಿ ಇಂಡಿಯಾನಾ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಹಾರ್ಟ್ ಸೆಂಟರ್, ಸುದೈವ ಆರ್ಕೇಡ್, ಆರ್ಸಿ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಎನ್ಕ್ವೈರಿಗಾಗಿ ಮೊಬೈಲ್ ಸಂಖ್ಯೆ 7618798532 ಮತ್ತು 200969, STD ಕ್ರಮಾಂಕ 08172.
ಇಂದಿನ ಇಂಡಿಯಾನಾ ಆಸ್ಪತ್ರೆ ಆರೋಗ್ಯವಾಣಿ ಸಂಚಿಕೆಯಲ್ಲಿ Anesthesia ಅಥವಾ ಅರವಳಿಕೆ ಔಷಧಿಯ ಉಪಯೋಗಗಳು ಈ ಕುರಿತು ಹಾಸನದ ಇಂಡಿಯಾನಾ ಆಸ್ಪತ್ರೆಯ ಅರವಳಿಕೆ ಹಾಗೂ ತೀವ್ರ ನಿಗಾ ತಜ್ಞರಾದ ಡಾಕ್ಟರ್ ಅಫ್ರಿನ್ ತಾಜ್ ಶೋಲಾಪುರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಅನಸ್ತೇಷಿಯಾದ ವಿಧಗಳು ಮತ್ತು ಅದರ ಉಪಯೋಗಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. Anesthesia ಅನ್ನುವಂಥದ್ದು ನಮ್ಮ ಜಗತ್ತಿನಲ್ಲಿ ಕಂಡುಹಿಡಿದಂತಹ ಒಂದು ಅಮೂಲ್ಯವಾದಂತಹ ಔಷಧಿ ಅಂತ ಹೇಳಿ ನಾವು ಹೇಳ್ಬೋದು. ಗುಣಪಡಿಸಲಿಕ್ಕೆ ಯಾವುದು ಸಾಧ್ಯ ಇರ್ತಾ ಇರಲಿಲ್ವೋ ಅಂತಹ ಕೆಲವೊಂದು ಕಾಯಿಲೆಗಳನ್ನು ಶಸ್ತ್ರಚಿಕಿತ್ಸೆಯ ಮೂಲಕ ಗುಣಪಡಿಸಬಹುದು ಅನ್ನುವಂಥದ್ದನ್ನು ವೈದ್ಯಕೀಯ ವಿಜ್ಞಾನ ಕಂಡುಕೊಳ್ತು. ಆದರೆ ಶಸ್ತ್ರಚಿಕಿತ್ಸೆ ಅನ್ನುವಂಥದ್ದು ಅಷ್ಟು ಸುಲಭವಾದದ್ದು ಅಲ್ಲ. ಯಾಕೆಂದ್ರೆ ಶಸ್ತ್ರಚಿಕಿತ್ಸೆ ಮಾಡುವಂತಹ ಸಂದರ್ಭದಲ್ಲಿ ಅಪಾರವಾದಂತಹ ನೋವು ಉಂಟಾಗುತ್ತೆ. ಈ ನೋವನ್ನ ಮರೆಸಲಿಕ್ಕೆ ಮತ್ತೆ ಯಾವುದೇ ತರಹದ ನೋವಾಗಿರಬಹುದು, ಬೇರೆ ಪ್ರಕ್ರಿಯೆಗಳಾಗಿರಬಹುದು, ಅದು ರೋಗಿಯ ಗಮನಕ್ಕೆ ಬಾರದ ಹಾಗೆ ಮಾಡುವಂತಹ ಒಂದು ಪ್ರಕ್ರಿಯೆಗೆ ಅನುಕೂಲವನ್ನ ಮಾಡಿಕೊಡ್ತಕ್ಕಂಥದ್ದು Anesthesia. Anesthesia ಕಂಡುಹಿಡಿದ ಮೇಲೆ ಈ ಶಸ್ತ್ರಚಿಕಿತ್ಸೆ ಅನ್ನುವಂಥದ್ದು ಬಹಳ ಸುಲಭ ಆಯಿತು. ಈ ನಿಟ್ಟಿನಲ್ಲಿ Anesthesia ಅಂತ ಅಂದ್ರೆ ಏನು, ಅದರ ಮಹತ್ವ ಏನು, ಅನಸ್ತೇಷಿಯಾದಲ್ಲಿ ಎಷ್ಟು ವಿಧಗಳು ಇದ್ದಾವೆ, ಎಲ್ಲೆಲ್ಲಿ ಇದರ ಬಳಕೆಯನ್ನ ಮಾಡಲಾಗುತ್ತೆ, ಇದರ ಬಳಕೆಯಿಂದ ಏನೆಲ್ಲ ಅಡ್ಡ ಪರಿಣಾಮಗಳು ಉಂಟಾಗುತ್ತೆ ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಇಂಡಿಯಾನಾ ಆಸ್ಪತ್ರೆಯ ಅರವಳಿಕೆ ಮತ್ತು ತೀವ್ರ ನಿಗಾ ತಜ್ಞರಾದಂತಹ ಡಾಕ್ಟರ್ ಅಫ್ರೀನ್ ತಾಜ್ ಶೋಲಾಪುರ್ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಈ ಅನಸ್ತೇಷಿಯಾ ಬಗ್ಗೆ ನಾವು ಎಲ್ಲ ಸಾಮಾನ್ಯವಾಗಿ ಕೇಳಿರ್ತೇವೆ. ಆದರೆ ಈ ಅನಸ್ತೇಷಿಯಾ ಅಂದ್ರೆ ಏನು ಅನ್ನುವಂಥದ್ದಕ್ಕೆ ವೈದ್ಯಕೀಯ ವಿಜ್ಞಾನ ಒಂದು ವ್ಯಾಖ್ಯಾನವನ್ನ ನೀಡಿದೆ. ಈ ನಿಟ್ಟಿನಲ್ಲಿ ಅನಸ್ತೇಷಿಯಾ ಅಂತ ಅಂದ್ರೆ ಏನು ಡಾಕ್ಟ್ರೆ?
ಎಲ್ಲರಿಗೂ ನಮ್ಮ ನಮಸ್ಕಾರ. ಅನಸ್ತೀಶಾ ಏನಂದರೆ, ಯಾವುದು ಪೇಷಂಟಿಗೂ ನಾವು ಆಪರೇಷನ್ ಮಾಡಬೇಕಾದ್ರೆ, ಚಿನ್ನ ಸರ್ಜರೀಸ್ ಇದ್ರೂ ಕೂಡ ಆರ್ ಎನಿ ಬಿಗ್ ಸರ್ಜರೀಸ್, ಅದಕ್ಕಿಂತ ಮುಂಚೆ ನಾವು ಅನಸ್ತೀಶಾ ಕೊಡ್ತೀವಿ. ಸೊ ಇನ್ ಅನಸ್ತೀಶಾ ನಾವು ಕಾಂಬಿನೇಷನ್ ಆಫ್ ಡ್ರಗ್ಸ್ ಕೊಡಬೇಕಾಗುತ್ತೆ. ಅದರಲ್ಲಿ ಪೇಷಂಟಿಗೆ ನೋವು ಇರುವುದಿಲ್ಲ, ಸೆನ್ಸೇಷನ್ಸ್ ಇರುವುದಿಲ್ಲ, ಅವರಿಗೆ ಏನು ಕಾನ್ಷಿಯಸ್ ಇರೋದಿಲ್ಲ. So that is the advantage we are having. This is one of the main revolutionary in the field of medicine that has come. So ಇದು ಫಸ್ಟ್ ಸ್ಟಾರ್ಟ್ ಆಗಿರೋದು what we call World Anesthesia Day, which recently ಆಗಿ ನಾವು ಅಕ್ಟೋಬರ್ 16 ಸೆಲೆಬ್ರೇಟ್ ಮಾಡಿದ್ರು ನನ್ನ ಹಾಸ್ಪಿಟಲಲ್ಲಿ. So this goes back to 1846, wherein WTG Morton, the father of anesthesia, ಅವರು first public demonstration of ether anesthesia ಅಂತ ಮಾಡಿದ್ರು. ಸೊ ಅದಕ್ಕಿಂತ ಮುಂಚೆ ಹೇಗಿದ್ರಂತೆ, we didn't have the advantage of anesthesia. It used to be a open stadium. ಯಾವುದೇ ಸರ್ಜರೀಸ್ ಇದ್ರು ಪೇಷಂಟ್ ಇರೋ ಜನಗಳು, they used to pay tickets and come and see the surgeries. So no anesthesia for the patient. Surgeries, it used to take place without any anesthesia. ಏನು patient used to be awake, no painkillers, nothing used to be there. So and most of the times patient used to bleed to death. So from 1846, we had the first public demonstration of ether anesthesia, and that was revolution in the history of medicines. So this was a biggest blessing that we have got in the field of medicine.
ಅಂತ ಅಂದ್ರೆ ಈ ಅನಸ್ತೇಷಿಯಾ ಅನ್ನುವಂಥದ್ದನ್ನ 1846ರಲ್ಲಿ ಕಂಡುಹಿಡಿಯಲಾಯಿತು.
Yes.
ಅದಕ್ಕಿಂತ ಮೊದಲು ಶಸ್ತ್ರಚಿಕಿತ್ಸೆ ಅನ್ನುವಂಥದ್ದು ಬಹಳ ಕಠಿಣವಾಗಿತ್ತು, ಬಹಳ ನೋವಾಗ್ತಾ ಇತ್ತು.
ಕಠಿಣವಾಗಿ ಎಸ್.
ಅನೇಕ ಸಾರಿ ಆ ಒಂದು ನೋವನ್ನು ಸಹಿಸಿಕೊಳ್ಳಲಾಗದೆ ಜೀವ ಹೋಗ್ತಕ್ಕಂಥ ಸಂದರ್ಭಗಳು ಕೂಡ ಬರ್ತಾ ಇತ್ತು.
ಎಸ್.
1846ರಲ್ಲಿ ಅನಸ್ತೇಷಿಯವನ್ನ ಕಂಡುಹಿಡಿಯಲಾಯಿತು. ಅನಸ್ತೇಷಿಯವನ್ನ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ನೋವು ಅವರ ಅರಿವಿಗೆ ಬಾರದ ಹಾಗೆ ಮಾಡಲಿಕ್ಕೆ ಅನುಕೂಲವನ್ನ ಉಂಟು ಮಾಡಿಕೊಟ್ಟಿದೆ. ಏನು ಇದರ ಮಹತ್ವ, ಏನು ಇಂಪಾರ್ಟೆನ್ಸ್ ಏನು ಅಂತೀರಿ?
ಮಹತ್ವ ಏನಂದರೆ, that is like a blessing for the patient. ನಾವು ಎನಸ್ಥೀಷಿಯಾ ಕೊಟ್ಟರೆ ಪೇಷಂಟಿಗೆ ಏನು ಸೆನ್ಸೇಷನ್ ಇರಲ್ಲ, ಪೇಷಂಟಿಗೆ ಕಾನ್ಷಿಯಸ್ನೆಸ್ ಇರಲ್ಲ.
ಹ್ಮ್
ಸೊ ಅನುಕೂಲವಾಗಿ ನಾವು ಯಾವುದೇ ಸರ್ಜರಿ, ಚಿಕ್ಕ ಪುಟ್ಟ ಸರ್ಜರೀಸ್ ಆರ್ ದೊಡ್ಡ ಸರ್ಜರೀಸ್, ಪೇಷಂಟಿಗೆ ಅನುಕೂಲವಾಗಿ without any patient, without movement or without him conscious ಇರಲ್ಲ, ಅದೇ ಏನಾದರೂ ಸರ್ಜರೀಸ್ ಮಾಡ್ಬೋದು. So that is the advantage, that is the boon that we have got in the field of medicine.
hmm hmm Medicine ಅಂತ ಅಂದ್ರೆ ಎಲ್ಲಾ ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡಲಿಕ್ಕೆ ಇದು ಅನುಕೂಲವನ್ನ ಉಂಟು ಮಾಡಿಕೊಡುತ್ತೆ. ರೋಗಿಗಳಿಗೆ ಏನು ನೋವಾಗುತ್ತೋ ಶಸ್ತ್ರಚಿಕಿತ್ಸೆಯಿಂದ ಅದು ಆಗದ ಹಾಗೆ, ಅವರ ಅರಿವಿಗೆ ಬಾರದ ಹಾಗೆ ನೋಡಿಕೊಳ್ಳುತ್ತೆ. ಹಾಗಾಗಿ ಈ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ ಮತ್ತೆ ವೈದ್ಯಕೀಯ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಅನಸ್ತೇಷಿಯಾ ಅನ್ನುವಂಥದ್ದು ದೇವರು ನೀಡಿದಂಥ ಒಂದು ದೊಡ್ಡ ಕಾಣಿಕೆ, ವರ ಅಂತ ಹೇಳಿ ನಾವು ಕರಿಬಹುದು. ಅನಸ್ತೇಷಿಯಾದಲ್ಲಿ ಸಾಕಷ್ಟು ವಿಧಗಳು ಇದ್ದಾವೆ. ಯಾವ್ಯಾವ ವಿಧಗಳನ್ನು ನಾವು ಕಾಣ್ತೇವೆ ಇಲ್ಲಿ?
ಅನಸ್ತೀಶಿಯಲ್ಲಿ ಬೇರೆ ಬೇರೆ ಟೈಪ್ಸ್ ಇರುತ್ತೆ. ಸೊ ಫಸ್ಟ್ ಸ್ಥಳೀಯ ಅರವಳಿಕೆ ಅಂದರೆ ಲೋಕಲ್ ಅನಸ್ತೀಶಿಯಾ. ಇದು ನಾವು ಸಣ್ಣ ಪುಟ್ಟ ಸರ್ಜರೀಸ್ಗೆ ಕೊಡ್ತೀವಿ, ಲೈಕ್ ಹಲ್ಲು ತೆಗೆಯುವುದು, ಸಣ್ಣ ಗಂಟು ತೆಗೆಯುವುದು. ಇದರಲ್ಲಿ ಏನಂದರೆ ಆ ಭಾಗದಲ್ಲಿ ಎಲ್ಲಿ ಸರ್ಜರಿ ಇರುತ್ತೆ ಆ ಭಾಗದಲ್ಲಿ ನೋವು ಆಗುವುದಿಲ್ಲ. ಮತ್ತು ಪೇಷಂಟ್ ಅಡ್ವಾಂಟೇಜ್ ಏನಂದರೆ most of the surgeries day care ಥರ ಮಾಡ್ಬೋದು, ಅಂದರೆ ಪೇಷಂಟ್ ಅಡ್ಮಿಟ್ ಆಗುವ ಅವಶ್ಯಕತೆ ಇಲ್ಲ. ಮತ್ತು ಪೇಷಂಟ್ ಒಂದು ಸರ್ಜರಿ ಮುಗಿದ ಕೂಡ they can go to home, ಮನೆಗೆ ಹೋಗ್ಬೋದು.
ಹೋಗ್ಬೋದು.
ಸೈಡ್ ಎಫೆಕ್ಟ್ಸ್ನೂ ಇರುತ್ತೆ. We give local anaesthetics, so ಅದರಲ್ಲಿ ಎಲರ್ಜೀಸ್ ಆಗಬಹುದು, that is one disadvantage.
hmm ಹ್ಮ್
ಬೇರೆ ಪೇಷಂಟ್ ಎಚ್ಚರಿಕೆ ಇರುತ್ತೆ, so patient will be understanding, ಎಲ್ಲ ಗೊತ್ತಾಗುತ್ತೆ ಅವರಿಗೆ ಏನು ನಡೀತಾ ಇದೆ ಅಂತ.
ಹ್ಮ್
So most of the patients prefer that they should have unconsciousness, ಒಂಥರದ್ದು sedation ಅವ್ರು they demand sometimes. So local anaesthesia ಸರ್ಜರೀಸಲ್ಲಿ patient ಎಚ್ಚರಿಕೆ ಇರುತ್ತೆ, ಅದು ಒನ್ ಡಿಸ್ಅಡ್ವಾಂಟೇಜ್.
ಹ್ಮ್ ಹ್ಮ್ ಹಾಂ ಹಾಂ ಮತ್ತೊಂದು ಪ್ರಕಾರ ಇದರಲ್ಲಿ ಇರುವಂಥದ್ದನ್ನು ನೋಡಬಹುದು. ಸಾಮಾನ್ಯವಾದಂಥ ಅನಸ್ತೇಷಿಯಾ ಅಂತ ಕರಿತೀವಿ ಅಥವಾ ಜನರಲ್ ಅನಸ್ತೇಷಿಯಾ ಅಂತ ಕರಿತೀವಿ.
Yes, second type of anaesthesia general anaesthesia or ಸಾಮಾನ್ಯ ಅರವಳಿಕೆ. ಈ ಥರದ ಅನಸ್ತೀಶಿಯಾದಲ್ಲಿ ರೋಗಿಗೆ ಸಂಪೂರ್ಣ ಎಚ್ಚರಿಕೆ ಇರುವುದಿಲ್ಲ.
ಹ್ಮ್
ಪ್ರಮುಖ ಶಸ್ತ್ರಚಿಕಿತ್ಸೆಗಳು ಈ ಅನಸ್ತೀಶಿಯಾ ಉಪಯೋಗಿಸುತ್ತೇವೆ. ಇದರಲ್ಲಿ ರೋಗಿಗೆ ಯಾವುದೇ ತರಹದ ನೋವು ಆಗುವುದಿಲ್ಲ ಮತ್ತು ರೋಗಿಯ ಶ್ವಾಸ, BP ಮತ್ತು ಬೇರೆ ಎಲ್ಲ ಅಂಶಗಳು ನಮ್ಮ ನಿಯಂತ್ರಣದಲ್ಲಿ ಇರುತ್ತವೆ. It is under our control.
ಹಾಂ ಹಾಂ Okay.
So ಇದರದ್ದು ಸೈಡ್ ಎಫೆಕ್ಟ್ಸ್ ಏನಂದರೆ ಇದರಲ್ಲಿ ನಾವು ಉಪಯೋಗಿಸುವ ಔಷಧಗಳಿಂದ ಅಡ್ಡ ಪರಿಣಾಮಗಳು ಆಗಬಹುದು.
ಹಾಂ ಹಾಂ ಏನೆಲ್ಲ ಅಡ್ಡ ಪರಿಣಾಮಗಳು ಉಂಟಾಗಬಹುದು?
ಲೈಕ್ ಸಿಂಪಲ್ ಆಗಿ ವಾಂತಿ ಆಗಬಹುದು. ಜನರಲ್ ಅನಸ್ತೀಶಿಯಲ್ಲಿ ಇಂಜೆಕ್ಷನ್ಸ್ ಕೊಡ್ತೀವಿ ಮತ್ತು ಇನ್ಹಲೇಷನಲ್ ಅನಸ್ಥೆಟಿಕ್ಸ್ ಕೊಡ್ತೀವಿ, ಲೈಕ್ ಸಿವೋಫ್ಲೋರೇನ್, ಹ್ಯಾಲೋಥೇನ್. ಅದರದ್ದು ಅವ್ರ they have their own disadvantages, like ವಾಂತಿ ಆಗಬಹುದು, ಎಲರ್ಜೀಸ್ ಆಗಬಹುದು. ಸಂಪೂರ್ಣ ಎಚ್ಚರಿಕೆ ಬರುವ ಸ್ವಲ್ಪ ಸಮಯ ಆಗುತ್ತೆ.
ಹ್ಮ್
To bring the patient back from anaesthesia one time ಆಗುತ್ತೆ. ಮತ್ತು ಆಸ್ಪತ್ರೆಯಲ್ಲಿ ಮಿನಿಮಮ್ 1-2 ಡೇಸ್ ಇರಬೇಕಾಗುತ್ತೆ, ಅಡ್ಮಿಟ್ ಆಗಬಹುದು.
ಹ್ಮ್ ಹ್ಮ್
So these are the disadvantages.
ಹಾಂ ಹಾಂ ಇದನ್ನು ಸಾಮಾನ್ಯವಾಗಿ ಎಂತಹ ಶಸ್ತ್ರಚಿಕಿತ್ಸೆಗಳಲ್ಲಿ ಬಳಕೆ ಮಾಡಲಾಗುತ್ತೆ? ಜನರಲ್ anaesthesia.
General anaesthesia ಯಾವುದೇ ಸರ್ಜರೀಸಿಗೆ ಉಪಯೋಗ ಮಾಡ್ಬೋದು, ಫ್ರಮ್ ಚಿಕ್ಕ ಪುಟ್ಟ surgeries or any surgeries in any part of the body.
ಹ್ಮ್
ಯಾವುದೇ ಸರ್ಜರೀಸ್ ಇದ್ರೂ ಕೂಡ ಜನರಲ್ ಅನಸ್ತೀಶಿಯಾ ಉಪಯೋಗ ಮಾಡಬಹುದು.
ಹಾಂ ಹಾಂ ಮತ್ತೊಂದು ಪ್ರಾದೇಶಿಕ ಅನಸ್ತೇಷಿಯಾ ಅಥವಾ ರೀಜನಲ್ ಅನಸ್ತೇಷಿಯಾ ಅಂತ ಹೇಳಿ ಕರಿತೀವಿ.
ಎಸ್, ರೀಜನಲ್ ಅನಸ್ತೀಶಿಯಾ ಆರ್ ಪ್ರಾದೇಶಿಕ ಅರವಳಿಕೆ, ಇದು ನನ್ನ speciality.
ಇದ್ರ ಬಗ್ಗೆ ತಿಳಿಸ್ಕೊಡಿ.
Actually I have been trained in regional anaesthesia, that is my area of interest.
hmm ಹ್ಮ್
ನಮ್ಮದು ಟ್ರೈನಿಂಗ್ ಆಗಿರೋದು ಗಂಗಾ ಹಾಸ್ಪಿಟಲ್ ಕೊಯಂಬತ್ತೂರಲ್ಲಿ. That is one of the leading hospitals for regional anaesthesia.
Hmm
So ನಮ್ಮ ಹಾಸ್ಪಿಟಲಲ್ಲಿ ಎಲ್ಲ ಅಲ್ಟ್ರಾಸೌಂಡ್ ಗೈಡೆಡ್ ಬ್ಲಾಕ್ಸ್, ಎಲ್ಲ ಫೆಸಿಲಿಟೀಸ್ ಇದಾವೆ. ಸೊ ಫ್ರಾಮ್ ಕಾಲರ್ ಬೋನ್ ಹಿಡಿದು ಕೆಳಗಿನ ಯಾವುದೇ ಸರ್ಜರೀಸ್ ನಾವು ನರ್ವ್ ಬ್ಲಾಕ್ಸ್ ಕೊಟ್ಬಿಟ್ಟು ಮಾಡಬಹುದು.
ಹ್ಮ್ ಹ್ಮ್
ಸೊ ಇದರಲ್ಲಿ ಬೇರೆ ಬೇರೆ ಪ್ರಕಾರಗಳಿವೆ. Okay, spinal anaesthesia is the first one, epidural anaesthesia ಮತ್ತು ನರ್ವ್ ಬ್ಲಾಕ್ಸ್ ಆರ್ ನರಗಳ ತಡೆ ಹೇಳ್ತೀವಿ. So these are the major types of regional anaesthesia.
Hmm
So spinal ಮತ್ತು ಎಪಿಡ್ಯೂರಲ್ಲಿ ಬೆನ್ನು ಮೂಳೆ ಭಾಗದಲ್ಲಿ ಒಂದು ಸಣ್ಣ ಇಂಜೆಕ್ಷನ್ ಮೂಲಕ ಅರವಳಿಕೆ ಔಷಧಿ ಕೊಡ್ತೀವಿ.
ಹಾಂ
ಈ ಪ್ರಕಾರದ ಅನೆಸ್ಥೀಷಿಯಾ ಸೊಂಟೆಯಿಂದ ಕೆಳಗಿಂದ ಯಾವ ತರಹದ ಶಸ್ತ್ರಚಿಕಿತ್ಸೆಗಳಿಗೆ ಉಪಯೋಗಿಸ್ತೀವಿ.
ಹಾಂ ಹಾಂ
ಲೈಕ್ ಕಾಮನ್ ಆಗಿ caesarean section, appendix surgery, hernia surgery, pile surgery, ಕಾಲು ಮೂಳೆ ಎಲ್ಲ ಶಸ್ತ್ರಚಿಕಿತ್ಸೆಗಳು ನಾವು ಮಾಡಬಹುದು ಅದರಲ್ಲಿ.
ಹಾಂ ಹಾಂ
ಇದರದ ಅಡ್ವಾಂಟೇಜಸ್ ಏನಂದರೆ,
ಅಡ್ವಾಂಟೇಜಸ್ ಅಂತ ಅಂದರೆ ಇದರಿಂದ ಈ ಒಂದು ಪ್ರಾದೇಶಿಕ ಅನಸ್ತೇಶಿಯಾ ಏನಿದೆಯೋ ಇದರ ಉಪಯೋಗಗಳು, ಇದರ ಬಗ್ಗೆ ತಿಳಿಸ್ಕೊಡಿ.
ಇದರದ್ದು ಅನುಕೂಲಗಳು ಪೇಷಂಟ್ ಎಚ್ಚರಿಕೆ ಇರುತ್ತೆ.
ಹಾಂ
Patient will be awake, so he need not sedation or medicines ಕೊಡಬೇಕಾಗ one ಇಂಜೆಕ್ಷನಲ್ಲಿ full surgery ಮುಗಿಸ್ಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ನೋವು ಇರೋದಿಲ್ಲ. ಮತ್ತು ಭಾಳ ಸಲ ಏನಾಗುತ್ತೆ ಅಂದರೆ ಸರ್ಜನ್ ರೋಗಿಗೆ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ ಡ್ಯೂರಿಂಗ್ ಸರ್ಜರಿ ಏನು ನಡೀತಾ ಇದೆ ಅಂತ. ಅವರು ಸರ್ಜನ್ ಯಾವಾಗಲೂ ಪೇಷಂಟಿಗೆ ಮಾತಾಡ್ಬೋದು ಡ್ಯೂರಿಂಗ್ the surgery also, ಎಚ್ಚರಿಕೆ ಇರುತ್ತೆ.
ಹ್ಞೂ
So these are the advantages.
ಹ್ಞೂ ಹ್ಞೂ ಇದರಲ್ಲೂ ಕೂಡ ಏನಾದರೂ ಅಡ್ಡ ಪರಿಣಾಮಗಳು ಉಂಟಾಗಂಥ ಸಾಧ್ಯತೆ ಇರುತ್ತೆ?
ಅದರದ್ದು ಏನಂದರೆ ಸ್ಪೈನಲಿಂದ ಹೈಪೋಟೆನ್ಷನ್, BP fall ಆಗುತ್ತೆ, ಮತ್ತು ಪೇಷಂಟ್ ಅವೇಕ್ ಆಗುತ್ತೆ.
ಹ್ಞೂ
Sometimes patient prefers to be sleeping, ಅದು ಒಂದು ಡಿಸ್ಅಡ್ವಾಂಟೇಜ್.
ಹ್ಞೂ
ಮತ್ತು ಕಾರ್ಡಿಯಾಕ್ ಕಾಂಪ್ರಮೈಸ್ ಪೇಷಂಟ್ ಇದ್ದರೆ, ಮುಂಚೆ ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಏನಾದಿದ್ದರೆ, ಅವರು ಇಜೆಕ್ಷನ್ ಫ್ರ್ಯಾಕ್ಷನ್ ಸರಿಯಾಗಿಲ್ಲ ಅಂದರೆ ಪಂಪಿಂಗ್ ಕೆಪಾಸಿಟಿ ಇರಲ್ಲ, ಕೆಲವು ಪೇಷಂಟಿಗೆ ಸರಿ ಇರಲ್ಲ ಪಂಪಿಂಗ್ ಕೆಪಾಸಿಟಿ, ಹಾರ್ಟ್ ಕಾಂಪ್ರಮೈಸ್ ಇರುತ್ತೆ.
ಹ್ಞೂ ಹ್ಞೂ ಹಾಂ
ಸೊ ಇದು ಸ್ಪೈನಲ್ ಕೊಟ್ಬಿಟ್ಟು BP fall ಆಗುತ್ತೆ.
ಹ್ಞೂ
So that is a disadvantage of spinal anaesthesia.
ಹ್ಞೂ ಹಾಂ ಹಾಂ ಮತ್ತೊಂದು ಈ ನರಗಳ ತಡೆ ಮಾಡಲಿಕ್ಕೆ ಮಾಡ್ತಕ್ಕಂಥ ಒಂದು ಅನಸ್ತೇಶಿಯಾ, ಇದ್ರ ಬಗ್ಗೆ ತಿಳಿಸ್ಕೊಡಿ.
Okay, the third type nerve blocks or ನರಗಳ ತಡೆ. ನಮ್ಮ ಕ್ಷೇತ್ರದಲ್ಲಿ ತಂತ್ರಜ್ಞಾನ ಮುಂದುವರೆದು ಈಗ ನರಗಳ ತಡೆ ಕಡೆ ಬಂದಿದೆ. ದೇಹದ ಯಾವ ಭಾಗದಲ್ಲಿ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದೆಯೋ ಆ ಭಾಗಕ್ಕೆ ಯಾವ ನರ ಅಥವಾ ನರಗಳು ಸ್ಪರ್ಶ ಮತ್ತು ನೋವಿನ ಸಂವೇದನ ನೀಡುತ್ತವೋ ಆ ನರಗಳನ್ನು ಮಾತ್ರ ಅಲ್ಟ್ರಾಸೌಂಡ್ ಸಹಾಯದಿಂದ ತಡೆಯುತ್ತೇವೆ. ಈ ಡೆವಲಪ್ಮೆಂಟಿಂದ ಬಹಳಷ್ಟು ಶಸ್ತ್ರಚಿಕಿತ್ಸೆಗಳು 25 to 30 years ಹಿಂದೆ ಸಾಮಾನ್ಯ ಅರವಳಿಕೆಯಿಂದ ಮಾಡುವುದು ಈಗ ನಾವು ನರಗಳ ತಡೆ ಮೂಲಕ ಮಾಡಬಹುದು.
ಹ್ಞೂ ಹಾಂ ಹಾಂ ಇದರಲ್ಲಿ ಏನು ಉಪಯೋಗಗಳು ಸಿಗುತ್ತೆ?
ಉಪಯೋಗ ಏನಂದರೆ ಪೇಷಂಟಿಗೆ ಫುಲ್ ಅನ್ಕಾನ್ಷಿಯಸ್ನೆಸ್, ಸಾಮಾನ್ಯ ಅರವಳಿಕೆ ಕೊಡೋದು ಅವಶ್ಯಕತೆ ಇಲ್ಲ, ಪೇಷಂಟ್ ಅವೇಕ್ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಏನೋ ದೊಡ್ಡ ಅಡ್ವಾಂಟೇಜ್ ಏನಂದರೆ ಪೇಷಂಟ್ ಸರ್ಜರಿ ಮುಗಿಸ್ಕೊಂಡು even after finishing the surgeries 10 to 12 hours ಗಂಟೆಗಳ ನೋವು ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
Patient will be pain free for the next 10 to 12 hours.
ಹಾಂ ಹಾಂ.
ಹಾಂ.
ಅದು ಒಂದು ದೊಡ್ಡ, it will be like post operative analgesia.
ಹ್ಮ್.
ಪೇಷಂಟಿಗೆ ನೋವು ಇರೋದಿಲ್ಲ ಸರ್ಜರಿ ಆದಮೇಲೆ ಕೂಡ.
ಹ್ಮ್ ಹ್ಮ್. ಇದರಲ್ಲಿ ಏನಾದ್ರೂ ಅಡ್ಡ ಪರಿಣಾಮಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ?
Not many disadvantages or side effects. ಒಂದೇ ಒಂದು ಏನಂದರೆ ಸೈಡ್ ಎಫೆಕ್ಟ್ ಆಗಬಹುದು. ನಾ ಲೋಕಲ್ ಎನೆಸ್ಥೆಟಿಕ್ ಕೊಡ್ತೀವಿ ಅಲ್ಲ, ಅದರಿಂದ ನಾ ಆರ್ಟ್ರಿ ಪಂಕ್ಚರ್ ಮಾಡಿದ್ರೆ or if it goes in the blood stream, ಅದರಿಂದ ಎಲರ್ಜೀಸ್ ಆಗ್ಬೋದು ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಬೇರೆ ದೊಡ್ಡ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ.
ಹಾಂ ಹಾಂ.
Advantages are more than disadvantages.
ಹ್ಮ್. ಈ ಅರವಳಿಕೆ ತಜ್ಞರು ಏನಿರ್ತಾರೋ ಇವರೇ ಅನಸ್ತೇಶಿಯವನ್ನು ಕೊಡಬೇಕಾಗುತ್ತೋ ಅಥವಾ ಯಾರಾದರೂ ಕೂಡ ಕೊಡ್ಬಹುದಾ?
ಇಲ್ಲ, ಓನ್ಲಿ the ಎನೆಸ್ಥೆಟಿಸ್ಟ್, ಅರವಳಿಕೆ ತಜ್ಞರು ಕೊಡ್ಬೋದು.
ಹಾಂ ಹಾಂ.
ಬೇರೆ ಯಾರಿಗೆ ಕೊಡಲಿಕ್ಕೆ ಇದು it's not possible.
ತಾವು ಈಗೇನು 4 ಪ್ರಕಾರದ ಒಂದು ಈ ಅನಸ್ತೇಶಿಯವನ್ನು ಪರಿಚಯ ಮಾಡಿದ್ರು, ಇದಿಷ್ಟನ್ನು ಕೂಡ ಅರವಳಿಕೆ ತಜ್ಞರೇ ಕೊಡಬೇಕಾಗುತ್ತಾ?
ಎಸ್, ಎಲ್ಲರೂ ಅರವಳಿಕೆ ತಜ್ಞರು ಕೊಡ್ಬೋದು.
ಹಾಂ. ಈ ಅರವಳಿಕೆಗೆ ಅಥವಾ ಅನಸ್ತೇಶಿಯಾಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾ ಮುಂಚೆ ಅದೇ ಹೇಳಿದ್ದೆ, ನನ್ನ speciality regional anaesthesia and trauma critical care ಎಂದು.
ಹಾಂ
ನಾ ವರ್ಕ್ ಮಾಡಿದ್ದು ಇಂಡಿಯಾನ ಹಾಸ್ಪಿಟಲಲ್ಲಿ.
ಹಾಂ.
ಸೊ ಅಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ.
ಅನಸ್ತೇಶಿಯಕ್ಕೆ ಸಂಬಂಧಪಟ್ಟ ಹಾಗೆ.
Yes, so ultrasound guided blocks ಎಲ್ಲ from collar bone surgery or to tip of the toe, ಎಲ್ಲಿ ಸರ್ಜರಿ ಇದೆ ಅಲ್ಲಿ ನಾವು ಅಲ್ಟ್ರಾಸೌಂಡ್ ಗೈಡೆಡ್ ಬ್ಲಾಕ್ಸ್ ಕೊಡ್ಬೋದು.
ಹಾಂ. ಹ್ಞೂ
ಆ ಫೆಸಿಲಿಟಿ ನಮ್ಮ ಹಾಸ್ಪಿಟಲಲ್ಲಿ ಇದೆ ರೀಜ್ನಲ್ ಅನೆಸ್ಥೀಷಿಯಾದು.
ಹ್ಞೂ. ಹಾಂ ಹಾಂ.
ಮತ್ತು ನಮ್ಮ ಕಡೆ ಫುಲ್ ಟೈಮ್ ಟ್ರಾಮಾ ಸರ್ಜನ್ ಇದ್ದಾವೆ. So trauma critical care, trauma ಪೇಷಂಟ್ಸ್ಗೆ ICU ಅಲ್ಲಿ ಕೇರ್ ಕೊಡೋದು, ಅವರಿಗೆ ರಿಸಸಿಟೇಷನ್ ಕೊಡೋದು, ಎಲ್ಲ ಫೆಸಿಲಿಟೀಸ್ ನಮ್ಮ ಹಾಸ್ಪಿಟಲಲ್ಲಿ ಇದೆ.
ಹ್ಞೂ. ಹಾಂ ಹಾಂ. ಇದೆಲ್ಲವುದನ್ನು ಕೂಡ ಕೊಡ್ತೀರಿ.
ಎಸ್.
ಹಾಂ
ಒನ್ ಡೆವಲಪಿಂಗ್ ವಿಷಯ ಏನಂದರೆ painless deliveries. So for females ನಾವು ನಾರ್ಮಲ್ ಡೆಲಿವರೀಸ್ ಪೇನ್ಲೆಸ್ ಮಾಡಿಕೊಡ್ತೀವಿ.
ಹಾಂ.
ಬೈ ವಾಕಿಂಗ್ ಎಪಿಡ್ಯೂರಲ್ ಅಂತ ಹೇಳ್ತೀವಿ. ಬೆನ್ನಲ್ಲಿ ಒಂದು ಚಿಕ್ಕ ಕ್ಯಾಥೆಟರ್ ಹಾಕಿಬಿಟ್ಟು ಅದರಲ್ಲಿ ಔಷಧಿ ಕೊಡ್ತೀವಿ. ಸೊ ಪೇಷಂಟ್ can walk, ಅವ್ರು ನಡ್ಕೊಂಡು ಹೋಗ್ಬೋದು, ಅಂದರೆ ಪೇನ್ ಇರಲ್ಲ. So delivery will be easily done.
ಹ್ಞೂ ಹ್ಞೂ.
So that is one of the advantages. ಅದು ಸರ್ವಿಸಸ್ನು ನಮ್ಮ ಹಾಸ್ಪಿಟಲಲ್ಲಿ ಇದೆ.
ಹಾಂ, ಅಂತ ಅಂದರೆ ಪೇನ್ಲೆಸ್ ಡೆಲಿವರಿ ಅಂತ ನೋವು ರಹಿತ ಒಂದು ಹೆರಿಗೆಯನ್ನು ಕೂಡ ಇಲ್ಲಿ ಮಾಡಿಸಲಾಗುತ್ತೆ.
ಎಸ್, ಹಾಂ, ಮಾಡಿಸ್ಲಿ.
ಹಾಂ. ಒಂದು ಸಾರಿ ಅನಸ್ತೇಶಿಯವನ್ನು ಪಡೆದುಕೊಂಡ್ರೆ ಬೇರೆ ಬೇರೆ ತರಹದ ಒಂದು ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಬರುತ್ತೆ ಅನ್ನುವಂಥ ಒಂದು ಅಪನಂಬಿಕೆ ನಮ್ಮ ಜನರಲ್ಲಿ ಇದೆ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ಏನಾದರೂ ನಾವು ಸ್ಪೈನಲ್ ಕಾರ್ಡ್ಗೆ ತಗೊಂಡು ಅಂತ ಅಂದಾಗ ಅದರ ನಂತರ ಈ ಬೆನ್ನು ನೋವು ಅಥವಾ ಬ್ಯಾಕ್ ಪೇನ್ ಅನ್ನುವಂಥದ್ದು ಶುರುವಾಗುತ್ತೆ ಅನ್ನುವಂಥದ್ದು ಅನೇಕರಲ್ಲಿ ಇರ್ತಕ್ಕಂಥ ಒಂದು ನಂಬಿಕೆ. ಇದು ಸರಿಯೋ ತಪ್ಪು?
ಇದು ಸರಿ ಇಲ್ಲ. ಆ್ಯಕ್ಚುಲಿ ನಮ್ಮ ಪ್ರಾಕ್ಟೀಸಲ್ಲಿ ಬಹಳಷ್ಟು ಫೀಮೇಲ್ಸ್ ನನಗೆ ಕನ್ಸಲ್ಟ್ ಮಾಡಿರೋದು, ಮೇಡಮ್ ನಾ ಮುಂಚೆ ಸಿಸೇರಿಯನ್ ಸೆಕ್ಷನಲ್ಲಿ they had given me spinal anaesthesia, ಆಮೇಲೆ ನನಗೆ ಬೆನ್ನು ಬಂದಿದೆ, ಕಡಿಮೆ ಆಗ್ತಾ ಇಲ್ಲ. So that is all myth. It is not because of spinal anaesthesia.
Hmm
See, after delivery natural ಆಗಿ ನಿಮ್ಮ ಬ್ಯಾಕ್ ಮಸಲ್ಸ್ ಎಲ್ಲ ವೀಕ್ ಆಗಿಬಿಡುತ್ತೆ and you are not exercising, exercise ಬಿಟ್ಬಿಡುತ್ತೆ ನೀವು, you are not exercising your muscles.
ಹ್ಮ್ Hmm
It could be because of that or multiple reasons, nutrition ಎಲ್ಲ ಇರ್ಬೋದು, but that is not because of spinal anaesthesia.
ಹ್ಮ್. Okay.
Yes,
ಅಂತ ಅಂದರೆ ಬ್ಯಾಕ್ ಪೇನ್ ಬರುತ್ತೆ ಅನ್ನುವಂಥದ್ದು
not ಸುಳ್ಳು. It is not related to spinal anesthesia.
ಒಬ್ಬ ವ್ಯಕ್ತಿಗೆ ಅವರ ಜೀವಮಾನದಲ್ಲಿ ಎಷ್ಟು ಸಾರಿ ಅನಸ್ತೇಷಿಯಾ ಕೊಡ್ಬೋದು?
You can take any number of times, ಅದು ಏನು ಲಿಮಿಟೇಷನ್ ಇಲ್ಲ. You can take general anesthesia. ನಿಮಗೆ ಸರ್ಜರಿ ಇದ್ದರೆ you have to take anesthesia. ಅದು ಲಿಮಿಟೇಷನ್ಸ್ ಆ ಥರದ್ದು ಏನೂ ಇಲ್ಲ. You can take any number of times, not a problem.
ಈಗ ಒಂದು ಸಾರಿ ಅಥವಾ ಎರಡು ಸಾರಿ ಅಷ್ಟೇ ಅನಸ್ತೇಷಿಯಾವನ್ನ ತೆಗೆದುಕೊಳ್ಬಹುದು, ಇನ್ನೂ ಹೆಚ್ಚೆಚ್ಚು ತಗೊಂಡ್ರೆ ಬೇರೆ ಬೇರೆ ಥರದ ಸಮಸ್ಯೆ ಆಗುತ್ತೆ ಅನ್ನುವಂತಹ ಒಂದು ಮಿತ್ ಕೂಡ ಇದೆ.
ಸಮಸ್ಯೆ ಅಂದರೆ ನಾ ಎಕ್ಸ್ಪ್ಲೇನ್ ಮಾಡಿದೆ ಅಲ್ಲ sir, every anaesthesia type will have its disadvantages. ಅಂದರೆ ಲಿಮಿಟೇಷನ್ಸ್ ಏನೂ ಇಲ್ಲ. If you have taken once in your life time, you cannot take repeated anaesthesia, ಆ ಥರ ಏನೂ ಇಲ್ಲ. For a person multiple issues ಇರುತ್ತೆ. Maybe he has to undergo surgery 3 to 4 times. ಇದು ಡಯಾಬಿಟಿಕ್ ಫುಟ್ಟಲ್ಲಿ ರಿಪೀಟೆಡ್ ಡಿಬ್ರೈಡ್ಮೆಂಟ್ಸ್ ಬೇಕಾಗುತ್ತೆ, ವೂಂಡ್ ಕ್ಲೀನ್ ಮಾಡಬೇಕಾಗುತ್ತೆ, ರಿಪೀಟೆಡ್ ಸರ್ಜರಿ ಆ್ಯಂಡ್ ಅನೆಸ್ಥೀಷಿಯಾ ಬೇಕಾಗುತ್ತೆ. ಅದು ಏನು ಮಾಡ್ಲಿಕ್ಕೆ ಬರಲ್ಲ. But there is no contraindication. ಆ ಥರ ಇಷ್ಟು ಟೈಮೇ ತಗೋಬೇಕು, ಇಷ್ಟು ಟೈಮೇ ಲಿಮಿಟೇಷನ್ ಮಾಡ್ಬೋದು, ಅದು ಏನೂ ಇಲ್ಲ.
ಎಷ್ಟು ಸಾರಿ ಬೇಕಾದರೂ ಕೂಡ ಒಬ್ಬ ವ್ಯಕ್ತಿಗೆ
You can ಕೊಡ್ಬೋದು.
ಒಂದು ಸಾರಿ ಯಾವುದೇ ಪ್ರಕಾರದ ಅನಸ್ತೇಷಿಯಾವನ್ನು ಕೊಟ್ಟರೆ ಅದರಿಂದ ಚೇತರಿಸ್ಕೊಳ್ಳಿಕ್ಕೆ ಅಥವಾ ವಾಪಸ್ ಪ್ರಜ್ಞೆ ಬರಲಿಕ್ಕೆ, ಆ ಒಂದು ಸೆನ್ಸೇಷನ್ ಬರಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ?
ಅದು ಸರ್, ನಾ ಏನು ಡ್ರಗ್ ಕೊಡ್ತೀವಿ ಅದರ ಮೇಲೆ depend. For example, local anaesthetic ಬೇರೆ ಬೇರೆ ಟೈಪ್ಸ್ ಇರುತ್ತೆ. ಕೆಲವು ಔಷಧಿಯಿಂದ 1 ಅವರಲ್ಲಿ ಎಚ್ಚರಿಕೆ ಬರುತ್ತೆ, ಸೆನ್ಸೇಷನ್ಸ್ ಬಂದ್ಬಿಡುತ್ತೆ. ನಾವು ಅದರಲ್ಲಿ ಬೇರೆ ಮಿಕ್ಸ್ಚರ್ ಆ್ಯಡ್ ಮಾಡಿದರೆ, ಅಡಿಟಿವ್ಸ್ ಅಂತ ಹೇಳ್ತೀವಿ, ಅದು ಮಿಕ್ಸ್ಚರ್ ಆ್ಯಡ್ ಮಾಡಿದರೆ ಇಫೆಕ್ಟ್ ಲಾಂಗ್ ಇರುತ್ತೆ ಅವರಿಗೆ. For most of the surgeries ತುಂಬ ನೋವಿದ್ರೆ, like major surgeries, additives add ಮಾಡ್ತೀವಿ, like fentanyl for example, opioids ಎಲ್ಲ ಆ್ಯಡ್ ಮಾಡ್ತೀವಿ. So that we can prolong the duration of anaesthesia, prolong ಮಾಡಬಹುದು. ಇವನ್ ಅಪ್ ಟು ಸ್ಪೈನಲ್ ಕೊಟ್ಟರು ಒಂದು 4 to 5 hours we can prolong the anaesthesia effect even after surgery. General ಅನೆಸ್ಥೀಷಿಯಲ್ಲಿ we have to do reversal. ಪೇಷಂಟಿಗೆ ಎಚ್ಚರ ಬಂದು ಕೂಡ we shift the patient outside the OT. We reverse the patient, ಅವ್ರಿಗೆ ಮಾತಾಡಿ ಅವರಿಗೆಲ್ಲ ರೆಸ್ಪಾನ್ಸ್ ನೋಡಿಬಿಟ್ಟು ಆಪರೇಷನ್ ಥಿಯೇಟರಿಂದ ಹೊರಗೆ ಕಳಿಸ್ತೀವಿ ಇನ್ ಜನರಲ್ ಅನೆಸ್ಥೀಷಿಯಾ.
ಈ ಕೆಲವು ಸಮಯದಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಆಗಾಗ್ಗೆ ಪೇಪರಲ್ಲಿ ಮತ್ತೆ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ, 8 ಗಂಟೆ ಶಸ್ತ್ರಚಿಕಿತ್ಸೆ ಮಾಡಿದ್ರು, 10 ಗಂಟೆ ಮಾಡಿದ್ರು ಅಂತ ಹೇಳಿ. ಇದನ್ನ ಹೇಗೆ ಮ್ಯಾನೇಜ್ ಮಾಡ್ತೀರಾ?
8-10 ಗಂಟೆ ಅಂದರೆ we have to decide the type of anaesthesia depending upon ಏನು ಸರ್ಜರಿ ಇದೆ. ಫಾರ್ ಎಕ್ಸಾಂಪಲ್, ಒಂದು ಡಿಸೈಡೆಡ್ ಸರ್ಜರಿ ಇದೆ, ಈ ಟೈಪ್ ಸರ್ಜರಿಯಲ್ಲಿ ಡ್ಯೂರೇಷನ್ 1 6 ಗಂಟೆ ಆಗುತ್ತೆ ಆರ್ 10 ಗಂಟೆ ಆಗುತ್ತೆ. ಸೊ ಜನರಲ್ ಅನೆಸ್ಥೀಷಿಯಾ ಕೊಡ್ಬೋದು, ಯಾಕಂದರೆ ಸ್ಪೈನಲ್ ಇಫೆಕ್ಟ್ ಒಂದು 3 to 3.5 hours ಅಲ್ಲಿ ಹೋಗುತ್ತದೆ. So we can put a epidural catheter ಇರುತ್ತೆ ಅಲ್ಲ, ಫ್ರಮ್ that ನೀವು ಡ್ರಗ್ ಕೊಟ್ಬಿಟ್ಟು ಕಂಟಿನ್ಯೂ ಮಾಡಬಹುದು ಆಪ್ರೇಷನ್. ಆರ್ ಬೆಸ್ಟ್ ನಾವು ಜನರಲ್ ಅನೆಸ್ಥೀಷಿಯಾ ಕೊಡ್ಬೋದು. ಜನರಲ್ ಅನೆಸ್ಥೀಷಿಯಲ್ಲಿ you can prolong the surgery 10 ಗಂಟೆ 12 ಗಂಟೆನೂ ಮಾಡ್ಬೋದು, ನೋ ಪ್ರಾಬ್ಲಮ್.
ಒಟ್ಟಿಗೆ ಈ ಅನಸ್ತೇಷಿಯಾ ತಗೊಳ್ಳೋದ್ರಿಂದ ಅಂತ ದೊಡ್ಡ ಸಮಸ್ಯೆ ಏನು ಉಂಟಾಗಲ್ಲ.
ಚಿಕ್ಕ ಚಿಕ್ಕ ವಿಷಯ ಇರುತ್ತೆ,
ಅಡ್ಡ ಪರಿಣಾಮಗಳು ಅಂತ ಕರಿತೀವಿ ನಾವು ಅದನ್ನ. ಎಲ್ಲಾ ಮೆಡಿಸಿನ್ಗೂ ಕೂಡ ಇದ್ದೇ
ಇರುತ್ತೆ. ಸ್ಪೆಷಲ್ ಆಗಿ ಅಷ್ಟು ದೊಡ್ಡ ಡಿಸ್ಅಡ್ವಾಂಟೇಜಸ್, ಸೈಡ್ ಎಫೆಕ್ಟ್ಸ್ ಯೂಶಲಿ ಇರಲ್ಲ, That is all myths.
ಇರೋದಿಲ್ಲ.
ಹಾಂ,
ಹಾಗಾಗಿ ಎಲ್ಲರೂ ಕೂಡ ಅನಸ್ತೇಷಿಯವನ್ನ ಪಡೆದುಕೊಳ್ಬಹುದು.
ಎಸ್,
ಶಸ್ತ್ರಚಿಕಿತ್ಸೆಗೆ ಅನುಗುಣವಾಗಿ, ಆ ಒಂದು ಚಿಕಿತ್ಸೆಗೆ ಅನುಗುಣವಾಗಿ ಅನಸ್ತೇಷಿಯವನ್ನ ಪಡೆದುಕೊಂಡು ಶಸ್ತ್ರಚಿಕಿತ್ಸೆಗೆ ಒಳಗಾಗತಕ್ಕಂಥದ್ದು ಹೆಚ್ಚು ಸೂಕ್ತ ಅನ್ನುವಂಥದ್ದು.
ಸೂಕ್ತ. ಮತ್ತು ಅದು ಸೈಡ್ ಎಫೆಕ್ಟ್ಸಿಗೆ ನಾ ಪ್ರೀ ಮೆಡಿಕೇಷನಲ್ಲಿ ಎಲ್ಲ ಮೆಡಿಕೇಷನ್ಸ್ ಕೊಡ್ತೀವಿ, ಅದು ಬರಬಾರ್ದಂತ.
ಹಾಂ ಹಾಂ
ವಾಂತಿ ಇರುತ್ತೆ, so we give pre medication anti emetics. ವಾಂತಿ ಅಂದರೆ ವಾಮಿಟಿಂಗ್ ಬರಬಾರ್ದು ಅಂತ ಫಸ್ಟ್ ನಾ ಇಂಜೆಕ್ಷನ್ಸ್ ಎಲ್ಲ ಕೊಡ್ತೀವಿ.
ಹಾಂ. ಮತ್ತೆ ತಾವಾಗಲೇ ಹೇಳಿದ್ರಿ ಕೆಲವೊಂದು ಅಲರ್ಜಿ ಆಗುತ್ತೆ, ಅದಕ್ಕೂ ಕೂಡ ಪ್ರೀ ಮೆಡಿಕೇಶನ್ಸ್ ಇರುತ್ತಾ? ಹಾಂ,
Yes, you have pre medications also, you have treatment also.
Okay. Anaesthesia ಬಗ್ಗೆ ಅಂತಿಮವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅದೇ ಮೋಸ್ಟ್ ಆಫ್ the beliefs ಏನಿರುತ್ತೆ, those are all myths.
Hmm
I would tell anesthesia is a blessing. It is a revolution in the medical history. And as the years passed, ತುಂಬ ಡೆವಲಪ್ಮೆಂಟ್ ಆಗಿದೆ in the field of anesthesia. ನಾ ಜನರಲ್ ಎನೆಸ್ಥೀಷಿಯಾ ಮುಂಚೆ ಇತ್ತು, ಆಮೇಲೆ ರೀಜನಲ್ ಎನೆಸ್ಥೀಷಿಯಾ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಆಮೇಲೆ ಈಗ ಏನಂದರೆ ರೀಜನಲ್ ಎನೆಸ್ಥೀಷಿಯಾ ಅಲ್ಲಿ ನರ್ವ್ ಬ್ಲಾಕ್ ಸ್ಟಾರ್ಟ್ ಆಗಿದೆ.
ಹ್ಮ್
ನೀವು ಎಲ್ಲಿ ಸರ್ಜರಿ ಇದೆ, ಅದು ನರಗಳು ಎಲ್ಲಿ ಸಪ್ಲೈ ಮಾಡುತ್ತೆ ಅಷ್ಟೇ ಬ್ಲಾಕ್ ಮಾಡ್ಬೋದು. ಅಲ್ಲಿ ನೀವು ಔಷಧಿ ಕೊಟ್ಬಿಟ್ಟು ಆ ರೀಜನಲ್ಲಿ ನೋವು ಇರೋದಿಲ್ಲ.
ಹ್ಮ್
So this is the what I can tell, the maximum development that has happened in the field of anesthesia.
Hmm hmm
So ನಮ್ಮ ಹಾಸ್ಪಿಟಲಲ್ಲಿ ಅದು ಎಲ್ಲ ಫೆಸಿಲಿಟೀಸ್ ಇದೆ ಇಂಡಿಯಾನ ಹಾಸ್ಪಿಟಲಲ್ಲಿ.
ಹ್ಮ್
So I am trained specially in regional anesthesia and trauma critical care. So you can please make use of the facilities. And cath lab services also ಎಲ್ಲ 24/7 ಇರುತ್ತೆ.
ಹಾಂ.
ಅಲ್ಲಿನೂ ಪೇಷಂಟ್ ಕೂಡ ಒಂದು ತುಂಬ ದೊಡ್ಡ ಹಾರ್ಟ್ ಅಟ್ಯಾಕಿಂದ ಬಂದರೆ ಅವರಿಗೆ ವೆಂಟಿಲೇಟರ್ ಮೇಲೆ ಹಾಕಬೇಕಾಗುತ್ತೆ. ಸೊ 24/7 ನನ್ನ facilities, I am available in the Indiana hospital. So ನೀವು ಫೆಸಿಲಿಟೀಸ್ ಯೂಸ್ ಮಾಡ್ಬೋದು.
ಈ ಅರವಳಿಕೆಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಇನ್ಯಾವುದೇ ಒಂದು ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ತಮ್ಮನ್ನ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಭೇಟಿ ಮಾಡ್ತಕ್ಕಂಥದ್ದು?
ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ಬೋದು. ಮತ್ತು I am available 24/7 in Indiana hospital.
ಹಾಂ.
You can contact me at any time. So I am covering the main operation theatre ಮತ್ತು ICU, critical care ಮತ್ತು full time cath lab anesthesia services ನಮ್ಮ ಕಡೆ ಇದೆ.
ಹ್ಮ್ ಹ್ಮ್.
You can use the facility in our hospital.
Indiana ಆಸ್ಪತ್ರೆಗೆ ಬಂದು ತಮ್ಮನ್ನ ಭೇಟಿಯನ್ನು ಮಾಡಬಹುದು.
Yes.
ಸಂಪರ್ಕ ಮಾಡಲಿಕ್ಕೆ ಸಂಖ್ಯೆ ಹೇಳ್ಬೋದಾ?
ಹಾಂ, 9701890996.
ಇನ್ನೊಮ್ಮೆ ಹೇಳಿ ಸಂಪರ್ಕ ಸಂಖ್ಯೆಯನ್ನು.
9701890996.
ಒಳ್ಳೆಯದು ಡಾಕ್ಟರ್ ಅಫ್ರಿನ್ ತಾಜ್ ಶೋಲಾಪುರ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಅನಸ್ತೇಷಿಯಾದ ಅನುಕೂಲಗಳು ಮತ್ತು ಅದರ ವಿಧಗಳ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ. Thank you.
ಇದುವರೆಗೆ
ಇಂಡಿಯಾನ ಆಸ್ಪತ್ರೆ ಆರೋಗ್ಯವಾಣಿ
ಆರೋಗ್ಯ ಜೋಪಾನದ ಸಂಗತಿಗಳನ್ನು ತಿಳಿಸುವ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಪ್ರಸ್ತುತಪಡಿಸಿದವರು ಅರಕಲಗೂಡು ವಿ ಮಧುಸೂದನ್.
ಪ್ರಾಯೋಜಕರು ಇಂಡಿಯಾನಾ ಆಸ್ಪತ್ರೆ, RC ರಸ್ತೆ, ಹಾಸನ.